ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಜೀವಾಮೃತ ತಯಾರಿಸುವ ಸಂದರ್ಭಗಳಲ್ಲಿ ಹಿಂಡಿಗಳ ಬಳಕೆ ಮಾಡ್ತಿರ್ತಾರೆ. ಅದರಲ್ಲೂ ಶೇಂಗಾ ಹಿಂಡಿಯನ್ನ ಹೆಚ್ಚು ಬಳಸಲು ಉತ್ತೇಜಿಸ್ತಾರೆ ಮತ್ತು ಬಳಕೆ ಕೂಡ ಮಾಡ್ತಾರೆ. ಯಾಕೆ ಎನ್ನುವ ಪ್ರಶ್ನೆಗೆ ಉತ್ತರ ಸಿಕ್ಕಿದೆಯಾ ಅಥವಾ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ, ಈ ದಿನ ಶೇಂಗಾ ಹಿಂಡಿಯಿಂದ ಕೃಷಿ ಲೋಕದಲ್ಲಿ ಆಗುವ ಬದಲಾವಣೆಗಳೇನು, ಈ ಹಿಂಡಿ ಗೊಬ್ಬರವಾಗಿ ಕೆಲಸ ಮಾಡಬಲ್ಲದೆ, ಯಾವೆಲ್ಲ ಪೋಷಕಾಂಶಗಳನ್ನ ಹೊಂದಿದೆ, ಯಾವ ಬೆಳೆಗೆ ಈ ಹಿಂಡಿಯನ್ನ ಗೊಬ್ಬರವಾಗಿ ಕೊಡಬಹುದು, ಯಾವ ಹಂತದಲ್ಲಿ ಕೊಡಬೇಕು, ಹಿಂಡಿಯನ್ನ ಗೊಬ್ಬರವಾಗಿ ಮಾರ್ಪಾಡು ಮಾಡುವ ವಿಧಾನವೇನು ನೋಡೋಣ. ಶೇಂಗಾ ಎಂದ ತಕ್ಷಣ ಉತ್ತರ ಕರ್ನಾಟಕ ಭಾಗದ ರೈತರ ಕಿವಿ ನೆಟ್ಟಗಾಗುತ್ತೆ. ಯಾಕಂದ್ರೆ ಈ ಬೆಳೆಯನ್ನ ಹೆಚ್ಚಾಗಿ ಬೆಳೆಯುವುದು ಇದೇ ಭಾಗದ ರೈತರೇ. ಹೆಚ್ಚು ಹೆಚ್ಚು ಶೇಂಗಾ ಬೆಳೆದಿದ್ವಿ, ತೋಟದಲ್ಲಿ ಮನೆಯಲ್ಲಿ ದಾಸ್ತಾನು ಮಾಡಲು ಜಾಗ ಇಲ್ಲ ಅಂತ ಸಿಗುವ ಹಣಕ್ಕೆ ಮಾರಾಟ ಮಾಡಿಬಿಡ್ತಾರೆ. ನೀವು ಮಾರಿದ ಶೇಂಗಾದಿಂದ ಶೇಂಗಾ ಎಣ್ಣೆ ಸಂಸ್ಕರಿಸುವ ಫ್ಯಾಕ್ಟರಿ ಮಾಲೀಕರು ಎಷ್ಟು ಲಾಭ ಪಡಿತಾರೆ ಗೊತ್ತಾ? ರೈತ ಬಾಂಧವರೇ, ಶೇಂಗಾ ಬೆಳೆ ಇದೊಂದು ದ್ವಿದಳ ಧಾನ್ಯ ಬೆಳೆ. ಇದಕ್ಕೆ ಇನ್ನೊಂದು ಹೆಸರು ಸಾರಜನಕ ಹಿಡಿದಿಡುವ ಮ್ಯಾಗ್ನೆಟ್ ಅಂದ್ರೂ ತಪ್ಪಾಗಂಗಿಲ್ಲ. ಹೌದು, ಶೇಂಗಾ ತನ್ನ ಬೇರಿನಲ್ಲಿರುವ ಗಂಟುಗಳ ಸಹಾಯದಿಂದ ವಾತಾವರಣದಲ್ಲಿ ಉಪಯೋಗವಾಗದ ಸ್ಥಿತಿಯಲ್ಲಿರುವ ಅಪಾರ ಪ್ರಮಾಣದ ಸಾರಜನಕವನ್ನ ಹೀರಿಕೊಂಡು ಉಪಯೋಗವಾಗುವ ಸ್ಥಿತಿಗೆ ಮಾರ್ಪಾಡು ಮಾಡಿ ಮಣ್ಣಿಗೆ ಮತ್ತು ತನ್ನ ಜೊತೆ ಬೆಳೆಯುವ ಸಹ ಬೆಳೆಗೂ ನೀಡುವ ಗುಣ ಇದರದ್ದು. ಈ ಗುಣ ಏನಿದ್ರೂ ಬೆಳೆ ಮಣ್ಣಿನಲ್ಲಿದ್ದಾಗ ಮಾತ್ರ ಕೆಲಸ ಮಾಡುತ್ತೆ. ಇಳುವರಿಯಾಗಿ ಕೈಗೆ ಸಿಕ್ಕರೆ ಎಣ್ಣೆಯಾಗಿ ಮಾರ್ಪಾಡಾಗತ್ತೆ ಅಷ್ಟೇ ಅಂತ ಅಂದ್ಕೊಳ್ಬೇಡಿ. ಯಾಕಂದ್ರೆ ವಿಷಯ ಇರೋದೇ ಇಲ್ಲಿ. ಶೇಂಗಾದಿಂದ ಎಣ್ಣೆಯನ್ನ ಸಂಸ್ಕರಿಸಿದ ನಂತರ ಉಳಿಯುವ ಹಿಂಡಿಯಿಂದಲೂ ಕೃಷಿ ಜಗತ್ತಿಗೆ ಅಪಾರ ಪ್ರಮಾಣದ ಉಪಯೋಗ ಇದೆ. ಅದು ಹೇಗೆ ನೋಡ್ತಾ ಹೋಗೋಣ. ರೈತ ಬಾಂಧವರೇ, ನಿಮ್ಮಿಂದ ಕಡಿಮೆ ಬೆಲೆಗೆ ಮಾರಾಟವಾದ ಶೇಂಗಾ ಬೀಜಗಳು ಎಣ್ಣೆಯಾಗಿ ಮಾರ್ಪಾಡಾಗುತ್ತೆ. ನಂತರ ಎಣ್ಣೆ ತೆಗೆದು ಉಳಿದ ಹಿಂಡಿಯನ್ನ ಬಿಸಾಕದೆ ಅದರಲ್ಲೂ ಲಾಭ ಪಡಿತಾರೆ. ಯಾಕಂದ್ರೆ ಶೇಂಗಾ ಹಿಂಡಿಯಲ್ಲಿ ಬೆಳೆಗೆ ಬೇಕಾದ NPK rich ಆಗಿರುತ್ತೆ. ಇದನ್ನ ಗೊಬ್ಬರವಾಗಿ ಮಾರ್ಪಾಡು ಮಾಡಿದ್ರೆ ಬೆಳೆಗೆ ಉತ್ತಮ ಗೊಬ್ಬರ ಸಿಕ್ಕಂತಾಗುತ್ತೆ ಎಂದು ಮಾರ್ತಾರೆ. ಹೌದು, ಶೇಂಗಾ ಹಿಂಡಿಯಲ್ಲಿ ಸಾರಜನಕ 7.3ರಷ್ಟು, ರಂಜಕದಲ್ಲಿ 3ರಷ್ಟು, ಪೊಟ್ಯಾಷ್ನಲ್ಲಿ 2.2 ಪ್ರಮಾಣದಲ್ಲಿದೆ. ಹೀಗಾಗಿ ಇದರ ಬೇಡಿಕೆ ಮಾರುಕಟ್ಟೆಯಲ್ಲಿ ಹೆಚ್ಚಾಗಿದೆ. ಶೇಂಗಾ ಹಿಂಡಿಯಿಂದ ಹೇಗೆ ಗೊಬ್ಬರ ಮಾಡುವುದು ನೋಡೋಣ. ಸಾರಜನಕ, ರಂಜಕ, ಪೊಟ್ಯಾಷ್ನಿಂದ ಸಮೃದ್ಧವಾಗಿರುವ ಈ ಶೇಂಗಾ ಹಿಂಡಿಯನ್ನ ಜೀವಾಮೃತಕ್ಕೆ ಸೇರಿಸಿದ್ರೆ ಜೀವಾಮೃತದಿಂದ ಸಿಗುವ ಫಲಿತಾಂಶ ದ್ವಿಗುಣವಾಗುತ್ತೆ. ಅಷ್ಟೇ ಅಲ್ಲದೆ ನೀವು ಶೇಂಗಾ ಹಿಂಡಿಯನ್ನ ಮಾತ್ರ ಕೊಡ್ತೀನಿ ಅಂತ ಅಂದ್ರೂ ಕೊಡಬಹುದು. ಆದರೆ ಡೈರೆಕ್ಟಾಗಿ ಹಿಂಡಿಯನ್ನೇ ಬೆಳೆಗೆ ಕೊಡುವ ಬದಲು ಅದನ್ನ ಗೊಬ್ಬರವಾಗಿ ಮಾರ್ಪಾಡು ಮಾಡಿಕೊಟ್ರೆ ಉತ್ತಮ.
ಹೇಗೆಂದ್ರೆ, ನೀವು ಮಾರುಕಟ್ಟೆಯಿಂದಲೋ ಅಥವಾ ಆನ್ಲೈನ್ನಿಂದಲೋ ಶೇಂಗಾ ಹಿಂಡಿಯನ್ನ ಖರೀದಿ ಮಾಡ್ಕೊಂಡು ಬನ್ನಿ. ನಂತರ 10 ಕೆಜಿ ಶೇಂಗಾ ಹಿಂಡಿ ತೆಗೆದುಕೊಂಡು ಅದನ್ನ ಒಂದು ಬಕೆಟ್ ಅಥವಾ ಬುಟ್ಟಿಯಲ್ಲಿ ನೀರು ಹಾಕಿ ಒಂದು ರಾತ್ರಿ ನೆನೆಸಿಡಿ. ನೆನೆದಿರುವ ಶೇಂಗಾ ಹಿಂಡಿಯನ್ನ ಚೆನ್ನಾಗಿ ಒಂದು ಕೋಲಿನ ಸಹಾಯದಿಂದ ತಿರುಗಿಸಿ. ಇದನ್ನ 500 ಲೀಟರ್ ನೀರಿಗೆ ಮಿಕ್ಸ್ ಮಾಡಿ 1 ಎಕರೆ ತೋಟಕ್ಕೆ ಕೊಡಿ. ಹೀಗೆ ಕೊಡುವುದರಿಂದ ಮಣ್ಣಿನಲ್ಲಿ ಸಾರಜನಕ, ರಂಜಕ ಮತ್ತು ಪೊಟ್ಯಾಷ್ ಪೋಷಕಾಂಶ ಸಮೃದ್ಧವಾಗಿ ಮಣ್ಣು ಫಲವತ್ತಾಗಿರುತ್ತೆ. ಅದರ ಜೊತೆಗೆ ಮಣ್ಣಿನಲ್ಲಿ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ಹೆಚ್ಚಾಗಿ ಮಣ್ಣಿನಲ್ಲಿ ಸರಳವಾಗಿ ಗಾಳಿ ನೀರಿನ ಪ್ರವೇಶ ಆಗುತ್ತೆ ಮತ್ತು ಮಣ್ಣಿನಲ್ಲಿ ನೀರು ಹಿಡಿದಿಟ್ಟುಕೊಳ್ಳುವ ಶಕ್ತಿ ಹೆಚ್ಚಾಗುತ್ತೆ. ಇಂತಹ ಬದಲಾವಣೆಯಿಂದ ಇಳುವರಿ ಕೂಡ ಚೆನ್ನಾಗಿ ಬರುತ್ತೆ. ಕಾಳು, ಕಾಯಿ ಸೈಜ್ ಮತ್ತು ಕಲರ್ ಕೂಡ ಚೆನ್ನಾಗಿರುತ್ತೆ. ಈ ದ್ರಾವಣವನ್ನ ಎಲ್ಲಾ ರೀತಿಯ ಬೆಳೆಗೂ ಕೂಡ ಕೊಡಬಹುದು, ಯಾವುದೇ ಸಮಸ್ಯೆ ಇರುವುದಿಲ್ಲ. ತಿಂಗಳಲ್ಲಿ 2 ಬಾರಿ ಕೊಟ್ಟು ಸಾವಯವ ಕೃಷಿಯಲ್ಲಿ ಉತ್ತಮ ಬೆಳೆ ಬೆಳೆಯಿರಿ. ರೈತ ಬಾಂಧವರೇ, ಕಡಿಮೆ ಹಣಕ್ಕೆ ನೀವು ಬೆವರು ಸುರಿಸಿ ಬೆಳೆದ ಫಸಲನ್ನ ಸಲೀಸಾಗಿ ಇನ್ನೊಬ್ಬರಿಗೆ ಲಾಭವಾಗಲು ಬಿಡಬೇಡಿ. ನೀವು ಇದೇ ತರ ಮೌಲ್ಯವರ್ಧನೆಯನ್ನ ಮಾಡಿ ನಿಮ್ಮ ಫಸಲಿನಿಂದಲೇ 1 ಟು ಡಬಲ್ ಆದಾಯವನ್ನ ಪಡೆಯಿರಿ. ನೋಡಿದ್ರಲ್ಲ ರೈತ ಬಾಂಧವರೇ, ಶೇಂಗಾ ಬೆಳೆಯಿಂದ ಮತ್ತು ಶೇಂಗಾ ಹಿಂಡಿಯಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.